ಮುಧೋಳದ ಮಹಾಜನತೆಗೆ Nammanadu ಎಂಬ ಹೊಸದಾಗಿ ಪ್ರಾರಂಭವಾದ ಯುಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮುಧೋಳವು ದಕ್ಷಿಣ ಭಾರತದ ರಾಜ್ಯವಾದ ಕರ್ನಾಟಕದ ಉತ್ತರ ಭಾಗದ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಒಂದು ನಗರವಾಗಿದೆ. ಇದು ಮುಧೋಳ ಹೌಂಡ್ ಎಂದು ಕರೆಯಲ್ಪಡುವ ನಾಯಿಯ ತಳಿಗೆ ಮತ್ತು ಅದರ ಕುಸ್ತಿ ಸಂಪ್ರದಾಯಕ್ಕೆ ಹೆಸರುವಾಸಿಯಾಗಿದೆ. ಮುಧೋಳ ರಾಜ್ಯವನ್ನು ಘೋರ್ಪಡೆಯ ಮರಾಠ ರಾಜಮನೆತನದವರು ಆಳುತ್ತಿದ್ದರು. Nammanadu ಮುಧೋಳ ರನ್ನನಾಡು ಎಂಬ ಪ್ರಖ್ಯಾತಿಯನ್ನು ಹೊಂದಿದೆ. ವಿಶೇಷವಾಗಿ ಮುಧೋಳದ 200 ವರ್ಷಗಳ ಇತಿಹಾಸವುಳ್ಳ ಪ್ರಸಿದ್ಧ ದೇವಸ್ಥಾನವಾದ ಶ್ರೀ ಶ್ರೀ ಸಿದ್ದರಾಮೇಶ್ವರ ದೇವಸ್ಥಾನದ ಅಲ್ಪ ವಿವರಣೆಯೊಂದಿಗೆ Nammanadu ಎಂಬ ಯುಟ್ಯೂಬ್ ಚಾನೆಲ್ ಅನ್ನು ನಾವು ಪ್ರಾರಂಭಿಸಿದ್ದೇವೆ. ಆತ್ಮೀಯ ಮಹಾಜನತೆಯು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾಡಿನ ಜನತೆಗೆ ಶ್ರೀ ಸಿದ್ದರಾಮೇಶ್ವರ ಅರ್ಚಕರಾದಂಥ ಮಲ್ಲಿಕಾರ್ಜುನ ಗಣಾಚಾರ್ಯವರು ಮಾಡುವ ನಮಸ್ಕಾರಗಳು. ಇವತ್ತಿನ ದಿವಸ ಈ ಒಂದು ಸಿದ್ದರಾಮೇಶ್ವರ ಇತಿಹಾಸವನ್ನು ಹೇಳಬಯಸುತ್ತೇನೆ. ಇದು 200 ವರ್ಷದ ಹಿಂದಿನ ದೇವಸ್ಥಾನ. ಇಲ್ಲಿ ಮಹಾರಾಜರ ಬಂಗ್ಲೆ ಇರುತ್ತದೆ ಎದುರಿಗೆ. ಅದರಿಂದ ಇಲ್ಲಿ ಒಬ್ಬ ದನ ಕಾಯಕತ್ತಿದ್ದ. ದನ ಕಾಯುವಾಗ ಹೊಗಿ ಎದ್ದತ್ರಿ. ಇಲ್ಲಿ ಹೊಗಿ ಹೇಳೋಣ ಹೋಗಿ ಮಹಾರಾಜರಿಗೆ ಹೇಳ್ಯಾನ. ಮಹಾರಾಜರಿಗೆ ಹೇಳಿದ ಮೇಲೆ ಅವ್ರು ಬಂದು ನೋಡಿದ ಕೂಡಲೇ ಇಲ್ಲೊಂದು ಸಿದ್ದರಾಮೇಶ್ವರ ಮೂರ್ತಿ ಅವ್ರ ಪಾದದ ಗುರ್ತಿತ್ತು ರೀ. ಅದನ್ನ ತೊಗೊಂಡು ಒಂದು ಗದ್ದಿಗೆ ಕಟ್ಟಿ ಪೂಜೆ ಮಾಡಕತ್ರು ಅವರು. ಈಗ ನಾಲ್ಕು ತಲೆಮಾರು ರೀ ಹಿಂದಿನ ಮಹಾರಾಜರಿಗೆ ಭೇಟಿ ಆಗ್ಯಾರ ಸಿದ್ದರಾಮೇಶ್ವರ. ಅವ್ರ ಕನಸಿನ್ಯಾಗ ಬಂದು ಅವ್ರಿಗೆ ಹೇಳಿ ಇಲ್ಲ ನಾನು ಗುಡಿ ಕಟ್ಟತ್ ಹೇಳಿದ ಮೇಲೆ ಅವ್ರು ಗುಡಿ ಕಟ್ಟ್ಯಾರು. ಅವ್ರಿಗೊಂದು ಖಡ್ಗ ಕೊಟ್ಟೋಗ್ಯಾರ ಅವ್ರು. ಇಲ್ಲಿ ದೇವ್ರ ಮುಂದೆ ಇಟ್ಟು ಹೋಗಿದ್ರು ಸಿದ್ದರಾಮೇಶ್ವರ ಖಡ್ಗ. ಅದರಿಂದ ಅವರು ಯುದ್ಧ ಆಡಕ್ಕೆ ಹೋಗಿದ್ರು. ಇದು ನಮ್ಮ ನಾನು ಮಾಡಕತ್ತಿ ನಾಲ್ಕನೇ ತಲೆಮಾರಿನವ್ರು. ನಮ್ಮ ಅಜ್ಜನ ಹಿಡ್ಕೊಂಡ್ರಿ. ನಮ್ಮ ಅಜ್ಜಾರು ಇಲ್ಲಿ ಅವ್ರು ಅಲ್ರಿ, ಇಂಡಿ ತಾಲೂಕದವ್ರು. ಇಂಡಿ ತಾಲೂಕದವರು ಈಗ ಸಾರ್ಕೋತ ಬರ್ತಿದ್ರು. ಸಾರ್ಕೋತ ಬಂದಾಗ ಆ ಟೈಮ್ನಾಗ ಒಂದು ಕುದುರೆ ಮೇಸಾಕತ್ತಿದ್ರತ್ರಿ ಮಹಾರಾಜರ ಕುದುರೆ. ಆ ಕುದುರೆ ಹೆಣ್ಣು ಕುದುರೆ, ಅದು ಇದಿತ್ತತ್ರಿ, ಗಬ್ಬಿತ್ತತ್ರಿ. ಗಬ್ಬಿದ್ದಾಗ ನಮ್ಮ ಅಜ್ಜ ಏನಂದತ್ರಿ, ಏ ಇದು ಗಂಡು ಗಂಡು ಮರಿನ ಈತೈತಿ ಅಂದತ್. ಏನ ನಾವು ಹೋಗಿ ಮಹಾರಾಜರಿಗೆ ಹೇಳ್ಯಾನ, ಇಲ್ರಿ ಇಲ್ಲೊಬ್ರು ಸ್ವಾಮಿಗಳು ಬಂದಾರು ಮತ್ತು ಗಂಡು ಮರಿ ಐತೈತಿ ಅಂತ ಹೇಳ್ಯಾರ ಅವರು. ಅವ್ರನ್ನ ಏ ಅವ್ರನ್ನ ಹಿಡ್ಕೊಂಬಾ ಅಂದ್ರತ್ ಮಹಾರಾಜರು. ನಮ್ಮ ಅಜ್ಜನ ಹಿಡ್ಕೊಂಡು ರಾಜವಾಡಕ್ಕೆ ಕರ್ಕೊಂಡು ಹೋದ್ರು. ಅಲ್ಲಿ ಹೋದ್ಮ್ಯಾಗ ಏ ನೀ ಹೆಂಗೆ ಹೇಳ್ತೀರಿ ಅನ್ನಾನ, ಇಲ್ರಿ ನಾ ಅದನ್ನ ನಿಮಗೆ ಪ್ರೂಫ್ ಮಾಡಿ ತೋರಿಸ್ತೀನಿ ಅಂತ ಹೇಳಿ ಕುದುರೆ ಹೊಟ್ಟಿ ಕೋದ ಮರಿ ತೆಗೆದು ಮಹಾರಾಜರಿಗೆ ತೋರಿಸಿ ಹೊಳ್ಳಿ ಹೊಟ್ಯಾಗ ಹಾಕಿ ಹಿಂಗೆ ಬೆತ್ತ ಆಡಿಸಿದ್ರ ದುಬ್ಬದ ಮ್ಯಾಗ ಅಟ್ಟು ಹೊಟ್ಟೆ ಕೂಡ್ಕೊತಿತ್ರಿ ಅದು. ಆವಾಗ ಅವ್ರು ಮಹಾರಾಜರು ಏ ಈ ಸ್ವಾಮಿಗಳ್ನ ಒಟ್ಟ ಬಿಡಬೇಡ, ಸಿದ್ದರಾಮೇಶ್ವರ ಗುಡಿ ಇವ್ರಿಗೆ ಕೊಟ್ಟು ಬಿಡತ್ತೇಳಿ ಆವಾಗಿಂದ ನಮ್ಮ ಮನೆತನದವ್ರು ಮಾಡ್ಕೊತ ಬಂದೀವ್ರಿ. ನಾ ಮಾಡೋದು ಈಗ ನಾಲ್ಕನೇ ತಲೆಮಾರು ರೀ.
ಅವಾಗ ಮತ್ತು ಅವ್ರು ಇಲ್ರಿ, ಮತ್ತು ಇಟ್ರ ಮ್ಯಾಗ ನನಗೆ ಹೊಟ್ಟೆ ತುಂಬಂಗಿಲ್ಲ, ಮತ್ತು ನನಗೆ ಏನಾರ ಎಷ್ಟ್ ಉಪಜೀವನಕ್ಕೆ ಬೇಕನ್ನ ನಮಗೇನೈತ್ರಿ ಇಲ್ಲಿ ಮಾಲಾಪುರಕ್ಕೆ ಜಮೀನು ಕೊಟ್ಟಾರ್ರಿ. ಅದನ್ನ ನಾವು ಉಪಯೋಗ ಮಾಡ್ಕೋತ ಹೊಂಟಿವು. ನಾವು ಕಂಟಿನ್ಯೂ ದೇವಸ್ಥಾನ ಪೂಜೆ ಮಾಡ್ಕೋತ ಹೊಂಟಿವ್ರಿ. 24ರಾಗ ಸ್ಥಾಪನೆ ಆಗೈತ್ರಿ. ಆಮೇಲೆ ಇದಕ್ಕೆ ಬೆಳಗಾವದಿಂದ ಸತ್ತಿಗೇರಿ, ಸೊಪ್ಪಡ್ಲ, ಯರಗಟ್ಟಿ, ಬಾಗಲಕೋಟ, ರಬಕವಿ, ಬನಹಟ್ಟಿ, ಮುಂದೆ ಈ ಕಡೆ ಹಲಗಲಿ, ಇತ್ತಾಗಿಂದ ಎಲ್ಲ ಭಕ್ತರು ಬರ್ತಾರೆ ರೀ. ಇದರ ಜಾತ್ರೆ ವಿಶೇಷವಾಗಿ ಕಡೆ ಸೋಮವಾರ ಆಕೈತ್ರಿ, ಶ್ರಾವಣ ಕಡೆ ಸೋಮವಾರ. ಆಮೇಲೆ 4 ಸೋಮವಾರ ರುದ್ರಾಭಿಷೇಕ ಮಾಡ್ತೀವಿ. ಆಮ್ಯಾಗ ರೀ ರುದ್ರಾಭಿಷೇಕ ಮಾಡ್ತೀವಿ 4 ಸೋಮವಾರ. ವಿಶೇಷ ಅಲಂಕಾರ ಪೂಜೆ ಮಾಡ್ತೀವಿ. ಈ ಥರ ಪೂಜೆ ನಡಿತೈತ್ರಿ. ಈಗೇನೈತ್ರಿ, ಈಗ ನಮ್ಗೆ ನಾಲ್ಕನೇ ತಲೆಮಾರು ಹಿಂದಿನವರು ಮಹಾರಾಜರು ಕರೆದು ನಮಗೆ ಪೂಜೆ ಕೊಟ್ಟಾರ್ರಿ. ನಾವು 4 ತಲೆಮಾರು ಆತು ಮಾಡ್ಕೊತ ಹೊಂಟಿವಿ. ಇಷ್ಟು ಹೇಳಿ ನಮಸ್ಕಾರ ಎಲ್ಲರಿಗೂ.